Hello Travelories, ನಿಮ್ಮೆಲ್ಲರಿಗೂ ಪ್ಯಾಕಿಂಗ್ ವಿಡಿಯೋಗೆ ಸ್ವಾಗತ. ಸೊ ಇದು ಆರೆಂಜ್ ಕಲರ್ದು ನನ್ನ ಬ್ಯಾಕ್ ಪ್ಯಾಕ್, ಇದು Sunil backpack. So finally we are backpacking to Mauritius. Mauritius ಗೊತ್ತಲ್ಲ, ದ್ವೀಪ, ಅತ್ಯಂತ ಬ್ಯೂಟಿಫುಲ್ ಆಗಿರೋ ದ್ವೀಪ. ಸೊ ಅಲ್ಲಿಗೆ ನಾವು ಸುಮಾರು ಹತ್ತು ದಿನ ಬ್ಯಾಕ್ ಪ್ಯಾಕ್ ಮಾಡ್ತಾ ಇದ್ದೀವಿ. So first thing is first, backpack ಆದಷ್ಟು ವಾಶ್ ಮಾಡಿ ಇಟ್ಕೊಳ್ಳಿ. ಆ, ನಾನು ವಾಶ್ ಮಾಡಿಲ್ಲ, but yeah, try to <laughs> wash and keep it. ಅದಾದಮೇಲೆ ನಾನು ಸ್ಮಾಲ್ ಬ್ಯಾಕ್ ಪ್ಯಾಕ್ಸ್, ಎರಡು ಬ್ಯಾಕ್ ಪ್ಯಾಕ್ ತೊಗೊಂಡಿದ್ದೀನಿ. ಸ್ಮಾಲ್ ಬ್ಯಾಕ್ ಪ್ಯಾಕ್ ಅಗೇನ್ ನಾವು ಇದನ್ನ ಡೆಕೆತ್ಲಾನಲ್ಲಿ ಬೈ ಮಾಡಿದ್ದು. ಸ್ಟ್ರಾ ಸ್ವಲ್ಪ ಸ್ಟ್ರಾಂಗ್ ಆಗಿರೋದನ್ನ ನಾನು, ಇದು ಬೇರೆ ಬೇರೆ ಟೈಪ್ಸಲ್ಲಿ ಸಿಗುತ್ತೆ, but I am taking a little strong one. ಯಾಕಂದರೆ ಹೈಕ್ಸ್ ಎಲ್ಲ ತುಂಬ ಡಿಫಿಕಲ್ಟ್ ಹೈಕ್ಸ್ ಇದೆ ಮಾರಿಷಿಯಸಲ್ಲಿ, ತುಂಬಾ ಹೈಕ್ಸ್ ಇದೆ ಅಲ್ಲಿ. ನಾವು at least one or two hikes will be doing. ನನಗೆ ಸಾಕಷ್ಟು food, water bottle, whatever essential ಚೆನ್ನಾಗಿ ಫಿಟ್ಟಾಗಿ ಆ್ಯಂಡ್ ಸ್ಟ್ರಾಂಗ್ ಆಗಿರಬೇಕು. ಜಿಪ್ ಕಿತ್ತೋಗೋದು, ಇಲ್ಲಿಂದ ಸೋರ್ ಬಿಡೋದು ಅದೆಲ್ಲ ಏನೂ ಆಗಬಾರ್ದು. Again it is a waterproof, both of them waterproof. And ಇಲ್ಲೊಂದು ಸ್ಮಾಲ್ ಜಿಪ್ ಬರುತ್ತೆ ಆ್ಯಂಡ್ ಈ ಜಿಪ್ ಬರುತ್ತೆ. And we can anyway like close it, small ಇದಾಗಿ ಮಾಡಿಕೊಂಡು ಎತ್ತಿಟ್ಕೋಬೋದು. ಸೊ ಇದು ಒಂದು ಆ, ಸೊಂಟಕ್ಕೆ ಕಟ್ಟಿಕೊಳ್ಳುವಂತಹ ಸ್ಮಾಲ್ ಲಿಟಲ್ ಪೌಚ್ ಈ ಥರ ಬರುತ್ತೆ. ಆ, ಇದು ಡೆಕತ್ಲಾನಲ್ಲಿ ಬೈ ಮಾಡಿದ್ದು ನಾನು. ವೆರಿ ಸ್ಟ್ರಾಂಗ್ ಅಗೇನ್. ಇದು ಚೆನ್ನಾಗಿ ಒಳ್ಳೆ ಕ್ವಾಲಿಟಿ ಇರೋದು ತೊಗೋಬೇಕು. ತುಂಬ ಸ್ಟ್ರಾಂಗಾಗಿ ಇಲ್ಲಿ ಕೊಟ್ಟು ಇದು ಹಾಕ್ಬೋದು. ಇದರಲ್ಲಿ ನಿಮ್ಮ ವೆರಿ ಇಂಪಾರ್ಟೆಂಟ್ ಥಿಂಗ್ಸ್ ಲೈಕ್ ನಿಮ್ಮ ಪಾಸ್ಪೋರ್ಟ್ ಇರ್ಬೋದು, ಫೋನು, ಅದು ಇದರಲ್ಲಿ ಇಟ್ಕೋಬೋದು. ಇಮಿಡಿಯೇಟ್ಲಿ ಪಾಸ್ಪೋರ್ಟ್ ತೆಗೆದು ತೋರಿಸ್ಬೇಕು, ಮತ್ತು ಟಿಕೆಟ್ಸ್ ಇಟ್ಕೊಳ್ಳೋದು ಆ ಥರ. ಸೊ ಇದಿಲ್ಲೇ ಮುಂದೆ ಇದ್ದರೆ better. So immediately you can open and show it. ಸುಮ್ಮನೆ ಜೋಬಲ್ಲಿ ಎಲ್ಲ ಇಟ್ಕೊಂಡು ಹಾಳಾಗೋದಕ್ಕಿಂತ ಈ ಥರ ಒಂದು ಬ್ಯಾಗ್ ಮೇಂಟೈನ್ ಮಾಡಿದ್ರೆ ಒಳ್ಳೆಯದು. ಸೊ ಸುನಿಲ್ಗೂ ಒಂದು ಬ್ಯಾಗ್ ತಂದಿದ್ದೀನಿ. ಇದು it is also very jute quality, ತುಂಬ ಸ್ಟ್ರಾಂಗ್ ಆಗಿರುವಂಥದ್ದು.
ಸೊ
ಆ್ಯಂಡ್ ನಂದಿದು ಹಳೇದು, ಡೆಕತ್ಲಾನಲ್ಲಿ ತೊಗೊಂಡಿರುವಂಥದ್ದು.
ಸೊ ಇದನ್ನು ನೀವು, ನಾನು ಯೂಶ್ವಲಿ ಏನು ಮಾಡ್ತೀನಿ ಅಂದರೆ ಅದನ್ನು ಬೆಲ್ಟ್ ಥರ ಕಟ್ಕೊತೀನಿ.
ಸೊ
ಅಂದರೆ ಅದು ಎಲ್ಲೂ ಉದುರೋಗಲ್ಲ ಅಥವಾ ಬೀಳೋ ಚಾನ್ಸಸ್ ಇರಲ್ಲ. ಯಾಕಂದರೆ ನಿಮ್ಮ ವೆರಿ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ನಾಗ ಆಗಿರ್ಬೋದು ಅಥವಾ ವಾಲೆಟ್, ಪಾಸ್ಪೋರ್ಟ್ ಇಟ್ಕೊಂಡಿರ್ತೀರ, ಅದನ್ನು ಬೆಲ್ಟ್ ಥರನೂ ಹಾಕ್ಕೊಂಡ್ರೆ ಎಲ್ಲೂ ಬೀಳಲ್ಲ, ಎಲ್ಲೂ ಸ್ನ್ಯಾಚ್ ಆಗಲ್ಲ.
ದುಡ್ಡು ಅಂಥದ್ದೆಲ್ಲ ಇಟ್ಕೊಂಡು.
ಸೊ ಸೇಫ್ ಆಗಿರುತ್ತೆ.
So again coming here for the compressors. So ಇದು ನಮಗೆ ಈ ಕಂಪ್ರೆಸರ್ಸ್ದು ಕಾನ್ಸೆಪ್ಟ್ ಗೊತ್ತಿರಲಿಲ್ಲ ಮುಂಚೆ. ಟೋಟಲ್ ತ್ರೀ ಇದೆ, ಇನ್ನೊಂದು ಎಲ್ಲೋ ಹೋಗಿದೆ, ಅದನ್ನ ಹುಡುಕ್ಬೇಕು. ಸೊ ಟೋಟಲ್ ಫೋರ್ ಬರುತ್ತೆ, ಆ್ಯಕ್ಚುಲಿ ಫೋರ್ ಸೆಟ್ ಕಂಪ್ರೆಸರ್ಸ್ ಬರುತ್ತೆ. ಪ್ರಾಪರ್ ಕಾಂಪ್ಯಾಕ್ಟಾಗಿ ಮಾಡ್ಬೋದು, ತುಂಬಾ ಜಾಗ ಉಳಿಯುತ್ತೆ ನಿಮ್ಮ ಬ್ಯಾಕ್ ಪ್ಯಾಕಲ್ಲಿ. ಸೊ ಕಂಪ್ರೆಸರ್ಸ್ ಅಂತೂ ತುಂಬಾ ಹೆಲ್ಪ್ಫುಲ್. ನೋಡೋಕ್ಕೆ ಸಿಂಪಲ್ ಬ್ಯಾಗ್ ಥರ ಕಾಣುತ್ತೆ, ಬಟ್ the quality ಆಗಿರ್ಬೋದು, ಸ- ಒಂಥರ ಸ್ಟ್ರೆಚಬಲ್ ಥರ ಇರುತ್ತೆ. ಸೊ ಎಷ್ಟು ಬಟ್ಟೆ ಹಾಕಿ ನೀಟಾಗಿ ಎರಡೂ ಕಡೆ ಜಿಪ್ ಇರುತ್ತೆ, ಕ್ಲೀನಾಗಿ ಜಿಪ್ ಮಾಡಿ ಇಟ್ಕೊಂಡ್ಬಿಡ್ಬೋದು. ಆ, ನಿಮ್ಮ ಹೊಸ ಬಟ್ಟೆಗಳೆಲ್ಲನೂ ಆ, ಹೋಗುತ್ತೆ. ಆಲ್ಮೋಸ್ಟ್ ಇದರಲ್ಲಿ ಒಂದು ಟೆನ್ ಪೇರ್ಸ್ ಇಡ್ತೀನಿ ನಾನು.
Easily ten pairs will go actually, ಯಾಕಂದರೆ ನಾವು ಹಿಂಗೆ ರೋಲ್ ಮಾಡಿ ಮಾಡಿ ಹಾಕಿದಾಗ. ಸೊ ಕಂಪ್ರೆಸರ್ಸ್ ಇದಕ್ಕೇನು ಇನ್ವೆಸ್ಟ್ ಮಾಡಿದ್ರೆ it's like really good investment. So again another important bag, toiletry kit. ಇದನ್ನು ಸಹ ನಾವು ಡೆಕತ್ಲಾನಲ್ಲಿ ತಗೊಂಡ್ವಿ. ಸೊ ಈ ಥರ ಓಪನ್ ಮಾಡ್ಬೋದು. ಇದು ಎಷ್ಟೊಂದು ಜಿಪ್ಸ್ ಇದೆ ನೋಡಿ, lot and lot of zips. ಇದರಲ್ಲಿ ಬೇಸಿಕಲಿ ಮೆಡಿಸನ್, ನಮ್ಮ ಟಾಯ್ಲೆಟ್ರೀಸ್ what ever ಇರುತ್ತೆ, ಏನು paste, brush, soap, shampoo, whatever you want. So ಹಿಂದೆನೂ ಜಿಪ್ ಇದೆ, ಎಲ್ಲ ತುಂಬಿಡ್ಬೋದು ಇದರಲ್ಲಿ. ಇದು ಸಹ ಎವ್ರಿಥಿಂಗ್ ಇದು ಕಂಪ್ರೆಸ್ ಮಾಡಿ ಇದು ಮಾಡುತ್ತೆ. It's a very nice and small pack. ಈ ಥರ ಎಲ್ಲ ಫುಲ್ ತುಂಬಿಸಿ ಲಾಸ್ಟಲ್ಲಿ ಮೇಲೆ ಹಾಕ್ಬಿಟ್ರೆ ಮುಗೀತು ಟಾಯ್ಲೆಟ್ರಿ ಬ್ಯಾಗ್. ಇದಕ್ಕೂ ಸಹ ಇನ್ವೆಸ್ಟ್ ಮಾಡಿಟ್ಕೊಂಡ್ರೆ it's like really good. Last but not least, so ಇದು ಬಂದು ಕವರ್, ನಿಮ್ಮ ಬ್ಯಾಕ್ ಪ್ಯಾಕಿಗೆ ಕವರ್ ಅಂತ ಸಿಗುತ್ತೆ. ಯೂಶ್ವಲಿ ಬ್ಯಾಕ್ ಪ್ಯಾಕ್ ಜೊತೆ ಕೊಡ್ತಾರೆ, ಕೆಲವು ಬ್ರ್ಯಾಂಡ್ಸ್ ಕೊಡ್ತಾರೆ, ಕೆಲವು ಬ್ರ್ಯಾಂಡ್ಸ್ ಕೊಡಲ್ಲ. ಸೊ ಕಂಪ್ಲೀಟ್ ಬ್ಯಾಕ್ ಪ್ಯಾಕ್ ಆದಮೇಲೆ ಇದನ್ನು ಜಸ್ಟ್ ಕವರ್ ಮಾಡಿಬಿಡೋದು. It's like a waterproof cover ಥರ, ಮಳೆ ಗಿಳೆ ಬಂದರೆ ಚೆನ್ನಾಗಿ ಕಾಪಾಡುತ್ತೆ. ಆ್ಯಂಡ್ ಆಲ್ಸೋ ನೀವು ಬ್ಯಾಗ್ನ ಅಲ್ಲಿ ಇಲ್ಲಿ ಹಾಕಬೇಕು, safety wise also it's good. Like ಇದನ್ನು ತೆಗೆದು ಜಿಪ್ಪೆಲ್ಲ ಇದು ಮಾಡೋಕ್ಕಾಗೋದಿಲ್ಲ. ಸೊ ಇದನ್ನು ಹಾಕಿಟ್ಬಿಟ್ರೆ ಒಂಥರ ಸೇಫ್ ಆಗಿರುತ್ತೆ ಬ್ಯಾಗ್. ಸೊ ಇದು ಸಹ ತೊಗೊಂಡಿದ್ದೀನಿ. ಇದು ಸಹ ಸ್ಮಾಲ್ ಇದನ್ನು ಮಾಡಿ ಸ್ಮಾಲ್ ಜಿಪ್ಪರ್ ಥರ ಬರುತ್ತೆ. We can just put it anywhere. It's a very small compact one. So ಹಾಗೆ
Back pack ಕೆಳಗಡೆನೆ ಒಂದು ಜಿಪ್ ಇರುತ್ತೆ, ಅದರಲ್ಲಿ ಹಾಕಿದ್ರೆ ಮುಗೀತು.
ಯಾ ಬೆಟರ್. ಸೊ ಇದು ರೆಗ್ಯುಲರ್ ಸನ್ ಕ್ಯಾಪ್ಸ್, ಯಾಕಂದರೆ ಸಿಕ್ಕಾಪಟ್ಟೆ ಬಿಸಿಲಿದೆ ಮತ್ತು ಓಷೋನಿಕ್ ದ್ವೀಪ ಆಗಿರೋದ್ರಿಂದ ಅಲ್ಲಿ ಸ್ವಲ್ಪ ಹ್ಯೂಮಿಡ್ ಇರುತ್ತೆ ಆ್ಯಂಡ್ ಬಿಸಿಲಿದೆ ಇರುತ್ತೆ. ಸೊ ಇದು ನಾರ್ಮಲ್ ಸನ್ ಕ್ಯಾಪ್ಸ್ ಇದು. ಅದನ್ನು ಬಿಟ್ಟರೆ ಇದು ಸಹ ನಾನು ಟ್ರೆಕ್ ಹೋಗುವಾಗ ಅಥವಾ ಬೀಚಲ್ಲಿ ಓಡಾಡುವಾಗ ಹಾಕೋಬೋದು. ಕಂಪ್ಲೀಟ್ ತಲೆ ಕವರ್ ಮಾಡುತ್ತೆ. And this is Sunil's cap. ಇದು ಸಹ ಟ್ರೆಕ್ಕಿಂಗ್ ಹೋಗುವಾಗ ತುಂಬಾ ಚೆನ್ನಾಗಿ ಕವರ್ ಮಾಡುತ್ತೆ. Carrying caps is very important, ಯಾಕಂದರೆ ನಮ್ಮ ಎಲ್ಲ ಟ್ರಿಪ್ಪಲ್ಲಿನೂ ನಾವು wherever we miss the cap ಎಲ್ಲ ಅಲ್ಲೆಲ್ಲನೂ ತುಂಬಾ ಸನ್ ಸ್ಟ್ರೋಕ್ ಆಗೋ ಥರ ಬಿಸಿಲಾಗ್ತಿತ್ತು. ಸೊ ಟ್ರಾವೆಲ್ ಮಾಡುವಾಗ ಸುಕ್ಕ ಸಿಕ್ಕಾಪಟ್ಟೆ ಓಡಾಡ್ತೀವಿ, but always carry a cap, it's very very important. And of course sunglasses ಇರಲೇಬೇಕು. ಲೈಕ್ this ನೋಡಿದ್ರಲ್ಲ, ಈ ಥರ ರೋಲ್ ಮಾಡಿ ಇಟ್ಟವಾಗ ಸ್ವಲ್ಪನೇ ಜಾಗ ಇದು ತಗೊಳುತ್ತೆ ಆ್ಯಂಡ್ ಸಾಕಷ್ಟು ಬಟ್ಟೆನ ನಾವು ಪ್ಯಾಕ್ ಮಾಡ್ಬೋದು. ಆಮೇಲೆ ಬ್ಯಾಕ್ ಪ್ಯಾಕ್ಗೆ ಒಂದು ರೂಲ್ ಇದೆ. ಸೊ ಡೌನಲ್ಲಿ ಬೇಸಲ್ಲಿ ಏನಿದೆ ಅಲ್ಲ, ಬೇಸಲ್ಲಿ ತುಂಬ ಹೆವಿ ಹಾಕಬಾರ್ದು. ತುಂಬ ಹೆವಿ ಹಾಕಿದ್ರೆ ಏನಾಗುತ್ತೆ, ಬೆನ್ನಲ್ಲಿ ಜಗ್ಬಿಡುತ್ತೆ ಆ್ಯಂಡ್ ತುಂಬಾ ಪೇಯ್ನ್ ಬರುತ್ತೆ. So it is always like light weight. ನಿಮ್ಮ ಶೂಸ್ ಅದೆಲ್ಲ ಕೆಳಗಡೆ ಹೋಗುತ್ತೆ ಯೂಶ್ವಲಿ. ಶೂಸು ಆ ಥರ ಲೈಟ್ ವೆಯ್ಟ್ ಇರೋದೆಲ್ಲ ಇಲ್ಲಿ ಕೆಳಗಡೆ, ಅದ್ರ ಮೇಲೆ ಮೀಡಿಯಮ್ ವೆಯ್ಟ್, ಮೇಲ್ಗಡೆ ತುಂಬ ವೆಯ್ಟ್ ಇರೋದು, ಆ ಥರ ಪ್ಲ್ಯಾನ್ ಮಾಡ್ಕೋಬೇಕು. ಇಲ್ಲಿ ಮೇಲೆ ವೆಯ್ಟ್ ಬಂದಾಗ ಬ್ಯಾಗ್ ಸ್ವಲ್ಪ ಸ್ಲ್ಯಾಂಟಾಗಿ ಹೆಂಗಿರುತ್ತಲ್ಲ, ಸೊ ಬೆನ್ನು ಹೆವಿ ಅನ್ಸೋದಿಲ್ಲ. ಸೊ ಆರಾಮ್ಸೆ how much ever K Gs you can carry.
Five days of clothes. ಇಷ್ಟು ಸಣ್ಣದಾಗಿ ಇಷ್ಟೇ ಜಾಗದಲ್ಲಿ ಫೈವ್ ಡೇಸ್ ಆಫ್ ಕ್ಲೋತ್ಸ್ ಇಡಿಸುತ್ತೆ. So five plus five ten days ಇಷ್ಟೇ ಜಾಗದಲ್ಲಿ ಆಗ್ಬಿಡುತ್ತೆ. ಇದರಲ್ಲಿ ನನ್ನ ಕ್ಲೋತ್ಸ್ನ ಸ್ಟಫ್ ಮಾಡಿದ್ದೀನಿ. ಇದರಲ್ಲಿ ಸುನಿಲ್ ಕ್ಲೋತ್ಸ್ ಇದೆ ಸ್ವಲ್ಪ, Sunil shirts and all garments. ನಮ್ಮ ಎಲ್ಲ ಎಲೆಕ್ಟ್ರಾನಿಕ್ ಐಟಮ್ಸ್ ಲೈಕ್ ಚಾರ್ಜರ್ಸ್ ಇರಬಹುದು, ಪವರ್ ಬ್ಯಾಂಕ್ಸ್ ಇರ್ಬೋದು, ಇದೆಲ್ಲದಕ್ಕೂ ಒಂದು ಪೌಚ್ ಮಾಡಿಟ್ಬಿಡಿ. So everything goes here, including your phones. ಅಂದರೆ ನಾವು ಚೆಕ್ ಇನ್ ಮಾಡುವಾಗ ಎಲೆಕ್ಟ್ರಾನಿಕ್ಸ್ ಎಲ್ಲ ಸೆಪ್ರೇಟ್ ಆಗಿರಬೇಕು. So take a pouch, zip everything, all electronics ಒಂದು ಇದು ಹಾಕ್ಬಿಟ್ಟು ಡೈರೆಕ್ಟಾಗಿ ನೀವು ಚೆಕ್ ಮಾಡಲಿಕ್ಕೆ ಚೆಕ್ ಇನಲ್ಲಿ ಹಾಕ್ಬಿಡ್ಬೋದು. So one pair of mountain shoe for the trekking. And ಇದು ಏನಂತಾರೆ ಇದನ್ನು,
Ocean shoes, water shoes
ocean shoes ಅಂತ ಕರೀತಾರೆ, ಯಾ ವಾಟರ್ ಶೂಸ್ ಅಂತ ಕರೀತಾರೆ.
ಅಥವಾ ಬೀಚ್ ವೇರ್, what ever.
yeah ನಾವಿದು ಅಂಡಮಾನ್ಗೆ ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ಹೋದಾಗ ತೊಗೊಂಡಿದ್ದು. ಟೂ ತೌಸಂಡ್ ನೈನ್ಟೀನ್ ಇದು ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಎನಿ ಓಷನಿಕ್ ಕಂಟ್ರಿ ನಾವು ಹೋದಾಗ ಇದನ್ನು ಹಾಕ್ಕೊಂಡು ನೀವು ಬೀಚಲ್ಲೆಲ್ಲ ಓಡಾಡ್ಬೋದು ಆರಾಮ್ಸೆ, ತುಂಬ ಕಂಫರ್ಟಬಲ್ ಇರುತ್ತೆ. ರನ್ ಸಹ ಮಾಡ್ಬೋದು ಇದರಲ್ಲಿ. ಸೊ ನೋಡ್ಬೋದಾ, ಇದು ಎಷ್ಟು ಸ್ಲೀಕ್ ಆ್ಯಂಡ್ ಸ್ಲಿಮ್ ಆಗಿದೆ, ಆರಾಮಾಗಿ ಬ್ಯಾಗಲ್ಲಿ ಹಿಡಿಸ್ಬಿಡುತ್ತೆ. So this is very important. ಇದು ತೊಗೊಂಡ್ಬಿಟ್ರೆ ನಿಮ್ಮ life is sorted in ocean oceanic. So ನಾವಿಷ್ಟೇ ಇದೊಂದು ಶೂ ತೊಗೊಳ್ತೀವಿ, ಒಂದು ಟ್ರೆಕ್ಕಿಂಗ್ ಶೂಸ್ ತೊಗೊಳ್ತೀವಿ ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಸಿಕ್ಕಾಪಟ್ಟೆ ಶೂಸ್ ಎಲ್ಲ ಪ್ಯಾಕ್ ಎಲ್ಲ ಏನೂ ಮಾಡ್ತಿಲ್ಲ. ಇದೆರಡರಲ್ಲೇ ನಡೆಯುತ್ತೆ ಇಡೀ ಟ್ರಿಪ್. ಸೊ that's ಇದೆ. ಆ್ಯಂಡ್ ನಾನಿಲ್ಲಿ ಒಂದು ಸ್ವಲ್ಪ ಮಂಚೀಸ್ ಇಟ್ಕೊಂಡಿದ್ದೀನಿ. This is also very important. ಇದು ಮ್ಯೂಸ್ಲಿ ಅಂತ ಬರುತ್ತೆ. ಮ್ಯೂಸ್ಲಿ ಬಂದು ಇದಕ್ಕೆ ಬಿಸಿ ನೀರು ಅಥವಾ ಹಾಲು ಹಾಕಿ ಮಿಕ್ಸ್ ಮಾಡಿ ಒಂದು ಕಪ್ ತುಂಬ ತಿಂದರೆ ಬ್ರೇಕ್ಫಾಸ್ಟ್ ಆಗಿಬಿಡುತ್ತೆ. ವೆರಿ ಹೆಲ್ದಿ. ನಿಮಗೆ ಏನಂತಾರೆ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ is sorted. ಆಮೇಲೆ ರೆಡಿ ಟು ಈಟ್ ಉಪ್ಮಾ. ಇದಕ್ಕೆ ಬಿಸಿ ನೀರು ಹಾಕಿದ್ರೆ ಉಪ್ಮಾ ಬಿಸಿ ಬಿಸಿ ಟೇಸ್ಟಿ ಉಪ್ಮಾ ರೆಡಿ ಆಗುತ್ತೆ. ಇದನ್ನು ಒಂದಷ್ಟು ಕ್ಯಾರಿ ಮಾಡ್ತೀನಿ. ಆ್ಯಂಡ್ ಬ್ಯಾರಿ ಲೈಟ್ ನನ್ನ ಫೇವ್ರೆಟ್ ಬಿಸ್ಕೆಟ್, ಕಾಫಿ ಟೀ ಜೊತೆ ತಿನ್ನೋಕ್ಕೆ. So these are the few things. ಇದನ್ನು ಮಾಡೋದ್ರಿಂದ ಸ್ವಲ್ಪ ಅಲ್ಲಿ ಇಲ್ಲಿ ಸೇವ್ ಮಾಡ್ಬೋದು, ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಇರುತ್ತೆ. ಆ್ಯಂಡ್ ಅನದರ್ ಒನ್, ಇದು ಒಂದು ಸ್ನಾಕ್ಲಿಂಗ್ ಗಾಗಲ್ಸ್. ಇದನ್ನು ಸ್ವಿಮ್ಮಿಂಗನ್ನು ಬಳಸ್ತಾರೆ. ಇದನ್ನು ಎತ್ಕೊಂಡೋದ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಮೇ ಬಿ ನಿಮ್ಮ ಪ್ರಾಪರ್ಟಿ ಹತ್ರ, ನಿಮ್ಮ ಹೋಟೆಲ್ ಹತ್ರ ಏನಾದರೂ ಓಷನಲ್ಲಿ ಚಿಕ್ಕ ಪುಟ್ಟ ಸ್ನಾಕ್ಲಿಂಗ್ ಮಾಡ್ಬೋದು ಅಂದರೆ ಇದನ್ನು ಜಸ್ಟ್ ಹಾಕ್ಕೊಂಡು you can do a little bit of swimming. And ಕೆಳಗಡೆ ಅಂಡರ್ ವಾಟರ್ ತುಂಬಾ ಚೆನ್ನಾಗಿರುತ್ತೆ. You can watch using these specs. That's it. We always carry a book and yeah like just skipping rope first time ತೊಗೊಂಡೋಗ್ತಿದ್ದೀನಿ, ಮಾಡ್ತೀನಿ ಅಲ್ವಾ ಗೊತ್ತಿಲ್ಲ. So that's it, part two ಇದಾಗಿತ್ತು ನಮ್ಮ ಪಾರ್ಟ್ ಟು. ನಿಮ್ಗೆ ಏನಾದರೂ ಟಿಪ್ಸ್ ಇದ್ದರೆ ಪ್ಯಾಕ್ ಮಾಡೋದ್ರ ಬಗ್ಗೆ, ಏನೇನು ಪ್ಯಾಕ್ ಮಾಡ್ಬೋದು ಅಂತ ಟಿಪ್ಸ್ ಇದ್ದರೆ ಹೇಳಿ, ಅಥವಾ ನಿಮ್ಗೆ ಏನಾದರೂ ಕ್ವೆಶನ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಮಾಡಿ. Thank you so much for watching.